ಅದು ಎಲ್ಲೆಲ್ಲಿ ಯಾವ್ದು ಅವ್ರಿಗೆ ಇಂಟ್ರೆಸ್ಟಿಂಗ್ ಅನಿಸ್ತಾ ಹೋಯ್ತು ಅದು ಅವರೇ. ಈಗ ಇಲ್ಲಿ ಅದೇ ಪಕ್ಷಿ ಹೊರಗೆ ಬಂದಂದ್ರೆ ಅದು ನೋಡ್ರಿ ಡಬಲ್ ಇಂಟ್ರೆಸ್ಟಿಂಗ್ ಆಯ್ತದೆ. ಈಗ ಹಾವು ಬಂತಂತ ತಿಳ್ಕೊರಿ, ಮೊನ್ನೆ ಅಲ್ಲಿ ಮನೆ ಕಟ್ಟಬೇಕಾದ್ರೆ ಒಬ್ಬ ಹುಡುಗ ಒಂದು ಹಾವಿ ಹೊಡೆದ, ಫರ್ಶಿಯಿಂದ ಹಾವು ಬಂತು. ಅಂಜುಗೆ ಹೇಳಿದೆ, ನಾನು ಪುಸ್ತಕ ತೊಗೊಂಡು ಹೋಗಿ ನೋಡಿ ಐಡೆಂಟಿಫೈ ಮಾಡು. ಸೊ ಐಡೆಂಟಿಫೈ ಮಾಡಿದ್ರು ಅವ್ರು. ಅದು ಕಾಣ್ತಾ ಇದೆ ಅಲ್ಲ ಚಿತ್ರ ಇಲ್ಲಿ ಮ್ಯಾಚ್ ಮಾಡಿ. ಸೊ ಈವನ್ ವೆಟರ್ನರಿಯನ್ಸಿಗೂ ಕೂಡ ಆ ಪ್ರಾಕ್ಟಿಕಲ್ ನಾಲೆಜ್ ಇಲ್ಲ. ಥೆರಟಿಕಲ್ ನಾಲೆಜ್, ಸಿಕ್ಕಾಪಟ್ಟೆ ಥೆರಟಿಕಲ್ ನಾಲೆಜ್, ಅದರದ್ದು ಪ್ರಾಕ್ಟಿಕಲ್ ರಿಲೆವೆನ್ಸ್ ಬಹಳ ಕಮ್ಮಿ. ಹೋಮ್ ಸ್ಕೂಲ್ ಮಕ್ಕಳಲ್ಲಿ ಮ್ಯಾಥಮೆಟಿಕ್ಸ್ ಹೆಂಗೆ, ಸೈನ್ಸ್ ಹೆಂಗೆ, ಹಿಸ್ಟ್ರಿ ಹೆಂಗೆ, ನಿಜವಾಗ್ಲೂ ನೋಡಿದ್ರೆ ಈ ಅಂಗಡಿ ಎಲ್ಲ ತರಕಾರಿ ಅಂಗಡಿ, ಕಿರಾಣಿ, ಪಾಂಡಬ ಇಂಥವೆಲ್ಲ ಹಾಕ್ತಾರೆ ನೋಡಿ, ಅವ್ರು ಮ್ಯಾಥಮೆಟಿಕ್ಸ್ ಹೆಂಗೆ ಕಲಿತಾರೆ? <laughs> ಈಗ ತಾನಾಗೆ ಓದಿದಾಗ ಲರ್ನಿಂಗ್ ಬಹಳ ಫಾಸ್ಟ್ ಇರ್ತದೆ. ಸ್ಕೂಲಿಂದ ಹೊರಗೆ ಬಂದ ಮೇಲೆ ನನಗನ್ಸೋ ಮಟ್ಟಿಗೆ ಒಂದು 90% ಜನ ಯಾವತ್ತೂ ಪುಸ್ತಕ ಮುಟ್ಟೋದೇ ಇಲ್ಲ. ಆಮೇಲೆ ಅದಷ್ಟೇ ಅಲ್ಲ, ಈ ಮಣ್ಣಿನ ಕಾಲಿಟ್ರು ಹೊಲ್ಸ್ ಮಾಡ್ಕೊಂಡು ಬರತ್ತಿ ಅಂತ ಹೇಳೋದು, ಮಣ್ಣಿಗೆ ಹೊಲ್ಸ್ ಅಂತ ಅನ್ನೋದು ಬಹಳ ಸಮಸ್ಯೆ ಅದಾವ್ರಿ. ಪ್ರೆಗ್ನೆನ್ಸಿ ಪ್ರತಿಯೊಂದು ಹೆಣ್ಣು ಶರೀರದ ನೈಸರ್ಗಿಕ ಚಟುವಟಿಕೆ, ಅದಕ್ಕೆ ಯಾವುದು ಸ್ಪೆಷಲ್ ಇಂಟರ್ಫರೆನ್ಸ್ ಬೇಕಾಗಿಲ್ಲ. ಇಲ್ಲಿ ಒಂದು ಪಕ್ಕದ ತಾಂಡದಲ್ಲಿ ಕಳೆ ತೆಗಿಯಕ್ಕೆ ಬಂದವಳು ಕಳೆ ತೆಗಿತಾ ತೆಗಿತಾ ಅಲ್ಲಿ ಡೆಲಿವರಿ ಆಗಿ ಮನೆಗೆ ಹೋಗ್ತಾ ಮಗು ತಗೊಂಡು <laughs> ಇಂಥದೆಲ್ಲ ಸಾಕಷ್ಟು ಸಣ್ಣವರಿದ್ದಾಗೆ ಕೊಟ್ಟು ಬಿಟ್ಟಿವಿ. ಬಟ್ ಅದು ಅವರಿಗೆ ಕಲಿಸ್ಲಕ್ಕೆ ಪ್ರಯತ್ನ ಮಾಡಿಲ್ಲ ನಾವು. ಅದು ಎಲ್ಲೆಲ್ಲಿ ಯಾವ್ದು ಅವ್ರಿಗೆ ಇಂಟ್ರೆಸ್ಟಿಂಗ್ ಅನಿಸ್ತಾ ಹೋಯ್ತು ಅದು ಅವರೇ. ಈಗ ಇಲ್ಲಿ ಅದೇ ಪಕ್ಷಿ ಹೊರಗೆ ಬಂದಂದ್ರೆ ಅದು ನೋಡ್ರಿ ಡಬಲ್ ಇಂಟ್ರೆಸ್ಟಿಂಗ್ ಆಯ್ತದ. ನಮ್ಮಲ್ಲಿದೆ ಅದು. ಸೊ ಮತ್ತೆ ಹೋಗಿ ನೋಡೋದು, ಅದನ್ನ ಇಲ್ಲಿ ಹೊರಗೆ ನೋಡೋಕೆ ಪ್ರಯತ್ನ ಮಾಡು. ಸೊ ಹಿಂಗಾಗಿ ಅದೆಲ್ಲ ಕಲಿತು ಬಿಟ್ಟಾರ.
ಈಗ ನಮಗಿರೋ ಎಜುಕೇಶನ್ ಸಿಸ್ಟಮ್ ಹೆಂಗಾಗ್ಯದ ಅಂದ್ರೆ, ಈಗ ನಾವು ಈಗ ಇಲ್ಲೇ ನಮ್ಮಲ್ಲೇ ಹತ್ತಾರು ನೂರಾರು ವಿಧದ ಹಕ್ಕಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಹಾವು ಇದೆಲ್ಲ ಇರ್ತಾವ. ಈ ನಮಗ ಕೆಲವೊಂದ್ಸರಿ ಅದು ಇರಂಗಿಲ್ಲ, ಎಲ್ಲೋ ಬೇರೆ ಅಮೆಝಾನ್ ಕಾಡ್ನಾಗ ಇರುವಂತ ಅನಾಕೊಂಡದ ಬಗ್ಗೆ ಮಾಹಿತಿ ಇರ್ತದ. ಸೊ ಇದ್ರಿಂದ ನಾವು ಈ ಅದು ಡಬಲ್ ಇಂಟ್ರೆಸ್ಟಿಂಗ್ ಅಂತ ಅಂದ್ರಲ್ಲ, ಅದು ನಮಗೆ ಇಲ್ಲಿ ಅದು ಐಡೆಂಟಿಫೈ ಆಗ್ತದೆ.
ಅದು ಅಮೆಝಾನ್ ಅಲ್ಲಿರುವ ಅನಕೊಂಡ ಬಗ್ಗೆ ಯಾಕಿದೆ ಅಂದ್ರೆ ಅದನ್ನ ಒಂದು ಕಥೆಯಾಗಿ ಕನ್ವರ್ಟ್ ಮಾಡಿದ್ರು. ಅನಕೊಂಡ ಮೂವಿ, ಸ್ಟೋರೀಸ್, ಮಲ್ಟಿಪಲ್ಸ್ ಅದೆಲ್ಲ ಬಂತು ಆಯ್ತಾ. ಅಂದ್ರೆ ಅದು ಬಹಳ ದೊಡ್ಡ ಸ್ನೇಕು, ಇಷ್ಟು ದೊಡ್ಡದಿರ್ತದೆ, ಹಂಗ ಹಿಂಗ ಅಂತ ಹೇಳಿ. ಅದೇ ನಮ್ಮಲ್ಲಿರುವ ಪ್ರಾಣಿ ಪಕ್ಷಿಗಳ ಬಗ್ಗೆ ಆಗ್ಬೇಕು ಆಕ್ಚುಲಿ. ಈಗ ನಮ್ಮಲ್ಲಿ ಯಾವ ಹಾವು ಇದಾವೆ, ಅದರಲ್ಲಿ ವಿಷಯವಿರುವಂಥದ್ದು ಯಾವುದು, ಅದರಿಂದ ಹೆಂಗೆ ತಪ್ಪಿಸ್ಕೊಂಡಿರ್ಬೇಕು, ಹಾವು ಕಚ್ಚಿದಾಗ ಏನ್ ಮಾಡ್ಬೇಕು. ಇನ್ನೂ ಆದ್ರೂ ಬಹಳ ಮೂಢನಂಬಿಕೆಗಳಿದಾವೆ. ಹಾವು ಕಚ್ಚಿದಾಗ ನಾವು ಆಂಟಿವೆನಿನ್ ತಗೋಬೇಕು ಆಸ್ಪತ್ರೆಗೆ ಹೋಗಿ, ಈ ನಾಟಿ ಔಷಧಿ ಕೆಲಸ ಮಾಡಲ್ಲ ಅದರಲ್ಲಿ, ಆಯ್ತಾ. ಸೊ ಫಸ್ಟ್ ಏಡ್ ಹೆಂಗೆ, ಹಾವು ಕಚ್ಚಿದಾಗ ಕೆಲವೊಬ್ರು ಜೋರಾಗಿ ಪಟ್ಟಿ ಹಾಕಿದ್ರಂದ್ರೆ ಕಾಲು ಕೊಳೆಯಕ್ಕೆ ಶುರು ಆಗ್ತವೆ, ಆಯ್ತಾ. ಸೊ ಇಂಥ ಡೈರೆಕ್ಟ್ಲಿ ಯೂಸ್ ಆಗುವಂಥ ಜ್ಞಾನ ಇಲ್ಲಲ್ಲ.
ಅಲ್ಲಿ ಇದನ್ನ ನಾವು ಪುಸ್ತಕಗಳು ಕೊಟ್ಟು ಅವ್ರಿಗೆ ಬಿಟ್ಕೊಟ್ಟಾಗ ಅದು ಡೈರೆಕ್ಟ್ಲಿ ಕಣ್ಣು ಮುಂದಿರುವಂಥದ್ದು ಅಲ್ಲಿ ಹೋಗಿ ನೋಡತ್ತಾರ ಅವ್ರು. ಏ, ಈ ಪಕ್ಷಿಗೆ ಏನಂತಾರ, ಈ ಹಾವಿಗೆ ಏನಂತಾರ. ಈ ಹಾವು ಬಂತಂತ ತಿಳ್ಕೊರಿ, ಮೊನ್ನೆ ಅಲ್ಲಿ ಮನೆ ಕಟ್ಟಬೇಕಾದ್ರೆ ಒಬ್ಬ ಹುಡುಗ ಒಂದು ಹಾವಿಗೆ ಹೊಡೆದ ಅವನು, ಫರ್ಶಿಯಿಂದ ಹಾವು ಬಂತು. ಅಂಜುಗೆ ಹೇಳಿದೆ, ನಾನು ಪುಸ್ತಕ ತೊಗೊಂಡು ಹೋಗಿ ನೋಡಿ ಐಡೆಂಟಿಫೈ ಮಾಡು ಅಂತ. ಸೊ ಐಡೆಂಟಿಫೈ ಮಾಡಿದ್ರು ಅವರು, ಅದು ಕಾಣ್ತಾ ಇದೆ ಅಲ್ಲ ಚಿತ್ರ ಇಲ್ಲಿ ಮ್ಯಾಚ್ ಮಾಡಿ. ಸೊ ಇವನ್ ವೆಟರ್ನರಿಯನ್ಸಿಗೂ ಕೂಡ ಆ ಪ್ರಾಕ್ಟಿಕಲ್ ನಾಲೆಜ್ ಇಲ್ಲ. ಥೆರಟಿಕಲ್ ನಾಲೆಜ್, ಸಿಕ್ಕಾಪಟ್ಟೆ ಥೆರಟಿಕಲ್ ನಾಲೆಜ್, ಅದರದ್ದು ಪ್ರಾಕ್ಟಿಕಲ್ ರಿಲೆವೆನ್ಸ್ ಬಹಳ ಕಮ್ಮಿ. ಮತ್ತು ಮ್ಯಾಥಮೆಟಿಕ್ಸ್ ಇದೆ. ಹೋಮ್ ಸ್ಕೂಲ್ ಮಕ್ಕಳಲ್ಲಿ ಮ್ಯಾಥಮೆಟಿಕ್ಸ್ ಹೆಂಗೆ, ಸೈನ್ಸ್ ಹೆಂಗೆ, ಹಿಸ್ಟ್ರಿ ಹೆಂಗೆ. ನಿಜವಾಗ್ಲೂ ನೋಡಿದ್ರೆ ಈ ಅಂಗಡಿ ಎಲ್ಲ, ತರಕಾರಿ ಅಂಗಡಿ, ಕಿರಾಣಿ, ಪಾಂಡಬ, ಇಂಥವೆಲ್ಲ ಹಾಕ್ತಾರೆ ನೋಡ್ರಿ, ಅವ್ರು ಮ್ಯಾಥಮೆಟಿಕ್ಸ್ ಹೆಂಗೆ ಕಲಿತಾರೆ ಅವ್ರು? <laughs> ಅದು ತಾನಾಗೆ ಬಂದ್ಬಿಡ್ತದೆ. ಅದು ಮ್ಯಾಥಮೆಟಿಕ್ಸ್ ಕಲಿಸೋ ಅವಶ್ಯಕತೆನೇ ಇಲ್ಲ, ವ್ಯವಹಾರದಿಂದ ಅದು ಬಂದೇ ಬಿಡ್ತದೆ. ಹಿಸ್ಟ್ರಿ ಪುಸ್ತಕ ಬರೆದವರು ಅವ್ರದ್ದು ವ್ಯೂ ಏನಿದೆ ಬರ್ತಿದ್ದಾರೆ ಅಷ್ಟೆ. ಆಮೇಲೆ ಯಾವ ನೋಡಿ ಪ್ರತಿಯೊಂದು ಯಾವುದೇ ನೀವು ನೋಡಿ, ಯಾವುದೇ ಟಾಪಿಕ್ ಇರಲಿ ಹಿಸ್ಟಾರಿಕಲ್, ಅದಕ್ಕೆ ಮಲ್ಟಿಪಲ್ ಸ್ಟೋರೀಸ್ ಇರ್ತವೆ. ಒಬ್ಬರು ಹೇಳ್ತಾರೆ ಹಿಂಗಾಗಿತ್ತು, ಇನ್ನೊಬ್ರು ಹೇಳ್ತಾರೆ ಇಲ್ಲ ಹಿಂಗಾಗಿತ್ತು. ಮತ್ತೆ ಅದರಲ್ಲಿ ಇಂಪೋಸ್ ಮಾಡೋದು ಗೌರ್ಮೆಂಟ್ ಯಾವುದಕ್ಕೆ ಇಷ್ಟಪಡ್ತಾ ಇದೆ ಅದನ್ನು ಈಗ ಎಲ್ಲರೂ ಅದನ್ನೇ ಓದಬೇಕು ಅಂತ ಸ್ಕೂಲಲ್ಲಿ ಸಿಲೆಬಸ್ ಮಾಡೋದು. ಸೊ ಅದ್ರದ್ದು ರಿಲೆವೆನ್ಸ್ ಎಲ್ಲಿದೆ, ಅದ್ರದ್ದು ಯುಟಿಲಿಟಿ ಎಲ್ಲಿದೆ? ಪಾಲಿಟಿಕಲ್ ಬಿಟ್ಟು ಬೇರೆ ಎಲ್ಲೂ ಯುಟಿಲಿಟಿನೇ ಇಲ್ಲ ಅದರಲ್ಲಿ. ಅದ್ರ ಬದಲಿ ಈ ನಮ್ಮ ಏರಿಯಾದಲ್ಲಿ ಯಾವ ಬೆಳೆ, ಯಾವಾಗ ಮಳೆ, ಯಾವಾಗ ಚಳಿ, ಯಾವಾಗ ಯಾವ ಆಹಾರ, ಇದು ಜೀವನ ಶೈಲಿಯ ಇತಿಹಾಸ ನಾವು ನೋಡ್ಕೊಂಡ್ರೆ ಮುಗ್ದೇ ಹೋಯ್ತು, ಡೈರೆಕ್ಟ್ಲಿ ಯೂಸ್ ಆಗ್ತದೆ ಅಲ್ವಾ? ಬೇರೆ ಜಾಗದ್ದು ಅಲ್ಲಿ ಏನೇನೋ ಆಗಿದ್ದು ನಾವು ಯಾಕೆ ಏನು ಮಾಡ್ಬೇಕು ಅದೆಲ್ಲ ತಗೊಂಡು? ಸೊ ಅದು ಮತ್ತೆ ನಾವು ಏನು ತಿನ್ಬೇಕು, ಏನು ಊಟ ಮಾಡಬೇಕು, ಹೆಂಗಿರ್ಬೇಕಂದಾಗ ಅದು ಎಲ್ಲ ಆಟೋಮೆಟಿಕ್ಲಿ ಬರಕ್ಕೆ ಶುರು ಆಗ್ತದೆ, ಆಯ್ತಾ? ಸೊ ಅವೆಲ್ಲ ಅಕಾಡೆಮಿಕ್ ಇಂಟ್ರೆಸ್ಟಿಂದ ವಿಷಯಗಳನ್ನು ಡಿವೈಡ್ ಮಾಡಿ ಅದು ಕಲ್ಸಕ್ಕೆ ಹೋದಾಗ ಈ ಥರ ಎಲ್ಲ ಸಮಸ್ಯೆ ಬರ್ತದೆ. ಇಲ್ಲಿ ಡಿವಿಷನ್ ಇಲ್ಲ. ಇವತ್ತೇನು ನೋಡ್ಬೇಕಂದ್ರೆ ನೋಡ್ತಾ ಹೋದ್ರು ಅವ್ರು. ಆ ಸ್ಕೂಲ್ ಪುಸ್ತಕನೂ ಅದಾವೆ, CBSE ಪುಸ್ತಕ ಅದಾವ ನಮ್ಮ ಕಡೆ, ಎಲ್ಲ ಕ್ಲಾಸಿಂದು ಒಂದು ಸೆಟ್ ತೆಗೆದಿಟ್ಟಿದ್ದೀವಿ. ಅದು ಒಂದು ದಿವಸ ಅವ್ರು ತೆಗೆದು ನೋಡೋಕೆ ಇಷ್ಟಪಡಲ್ಲ. ಅದು ಅವ್ರು ಓದ್ಬೇಕಂದ್ರೆ ನಾನೇ ಹಿಡಿದು ಕುಂತು ಓದಿಸ್ಬೇಕು ಅವ್ರು. ಇವೆಲ್ಲ ಆದ್ರೆ ತಾನಾಗೆ ಓದ್ತಾರೆ ಅವರು.
ಈಗ ತಾನಾಗೆ ಓದಿದಾಗ ಲರ್ನಿಂಗ್ ಬಹಳ ಫಾಸ್ಟ್ ಇರ್ತದೆ, ಆಯಿತಾ? ಡಿಪೆಂಡೆನ್ಸಿ ಇರಲ್ಲ. ನಾನು ಓದ್ಸಕ್ಕೆ ಕೂತ್ಕೊಂಡ್ರೆ ನನ್ನ ಮೇಲೆ ಡಿಪೆಂಡ್ ಆಗ್ತಾ ಹೋಗ್ತಾರೆ ಅವ್ರು. ಸೊ ನಾನು ನಿಲ್ಸಿದ ತಕ್ಷಣ ಅವ್ರದ್ದು ಕಲಿಯೋದು ನಿಲ್ತದೆ. ಸ್ಕೂಲಲ್ಲಿ ಆಗ್ತಾ ಇರೋದೇ ಇದು. ಸ್ಕೂಲಿಂದ ಹೊರಗೆ ಬಂದ ಮೇಲೆ ನನಗನ್ಸೋ ಮಟ್ಟಿಗೆ ಒಂದು 90% ಜನ ಯಾವತ್ತೂ ಪುಸ್ತಕ ಮುಟ್ಟೋದೇ ಇಲ್ಲ. ಎಷ್ಟು ಜನರ ಮನೆಯಲ್ಲಿ ಲೈಬ್ರರಿ ಇರ್ತದೆ ಹೇಳ್ರಿ ನೋಡಿ. ಸ್ಕೂಲ್ ಬುಕ್ಸ್ ಬಿಟ್ಟು ಬೇರೆ ಪುಸ್ತಕ ಅವ್ರು ಯಾವತ್ತೂ ನೋಡಿರಲ್ಲ. ನ್ಯೂಸ್ ಪೇಪರ್ ಓದ್ತಾರೆ, ಅದು ಬೇರೆ, ಅದು ಎಂಟರ್ಟೈನ್ಮೆಂಟ್. ಅದು ಯಾರು ಮ್ಯಾಚ್ ಗೆದ್ರು, ಪೊಲಿಟಿಕಲಿ ಎಲ್ಲಿ ಏನು ನಡೀತಾ ಇದೆ ಅದ್ರ ಸಲುವಾಗಿ. ಹಾಂ, ಸೊ ಯೂಟ್ಯೂಬಲ್ಲಿ ಅದು ಯಾವ್ದು ಅಲ್ಗೋರಿದಮ್ ಯಾವ್ದು ಫೀಡ್ ಮಾಡ್ತದೆ ಅದು ನಾವು ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ. ಸೊ ಓದೋದು ಎಲ್ಲಿದೆ ಅಲ್ಲಿ? 90% ಜನ ಯಾಕೆ ಓದ್ತಾ ಇಲ್ಲ ಅಂದರೆ ಅವರಿಗೆ ಓದೋದ್ರಿಂದ ಒಂಥರ ಭಯ ಆಗ್ಬಿಡ್ತು, ಹೇಸಿಗೆ ಆಗ್ಬಿಡ್ತು, ಸಾಕಾಯ್ತು, ಫೋರ್ಸ್ ಫೀಡ್ ಆಯ್ತಲ್ಲ ಅದು ಸ್ಕೂಲಲ್ಲಿ. ಓದೋದು ಕಲ್ತ ಮೇಲೆ ನಮಗೆ ಯಾವಾಗ ಯಾವ ವಿಷಯ ಬೇಕೋ ಅದನ್ನು ನಾವು ಓದ್ಬೋದು. ಈಗಲೇ ಎಲ್ಲ ಓದ್ಕೋಬೇಕಂತೇನಿಲ್ಲ. ಬಟ್ ಶಾಲೆಯಲ್ಲಿ ಆಗೋದು ಅದು. ಈಗ ನೀವು ಓದಲೇಬೇಕಿದು ಇವತ್ತು.
ಹ್ಮ್
<laughs> ಹಿಂಗೆ.
ಮತ್ತದು ಓದಿದ್ದು ಬರ್ದಿದ್ದು ಕೂಡ ಎಕ್ಸಾಮ್ ಆದ ಮರುದಿವ್ಸನೇ ಸಂಪೂರ್ಣ ಹೋಯ್ತು.
<laughs> ಅಂದರೆ ಎಕ್ಸಾಮ್ ಸಲುವಾಗಿ ಓದಿದ್ದದು, ಅದು ಬೇರೆ ಪರ್ಪಸ್ಸೇ ಇಲ್ಲ ಅದರದ್ದು. ಇಲ್ಲಿ ಓದೋ ಸಲುವಾಗಿ ಓದಿದ್ದು. ನನಗೇನಾಯ್ತು, ಇದು ಇವಳು ಇಷ್ಟೆಲ್ಲ ಇಂಥ ದೊಡ್ಡ ಪುಸ್ತಕ ಓದ್ತಾ ಇದ್ದಾಳಲ್ಲಪ್ಪ, ಅವಳು ನನಗೇನಂತಾಳೆ, ಅಪ್ಪ ಇದ್ರದ್ದು 8 ಪುಸ್ತಕ ಇದೆ ಬೇಕು ನನಗೆ ಅಂತ. ಆಯ್ತು ತಗೋ ಅಂತ ನಾನು ಇಮಿಡಿಯೇಟ್ಲಿ ಆರ್ಡರ್ ಮಾಡ್ತೇನೆ. ಅವಳು ಓದ್ತಾಳ ಬಿಡ್ತಾಳು, ನಾನು ಕೇರ್ ಮಾಡಲ್ಲ, ಆಯ್ತಾ? ಸೊ ಇದು ಇಷ್ಟು ದೊಡ್ಡ ಪುಸ್ತಕ ಓದ್ತಾ ಇದ್ದಾಳಲ್ಲ, ನನಗೂ ಡೌಟ್ ಬರೋದು, ಸುಮ್ಮನೆ ಏನೋ ಹಿಂಗೆ ಹಿಂಗೆ ಪೇಜ್ ಹಿಂಗೆ ಹಿಂಗೆ ಮಾಡ್ತಾ ಇದ್ದಾಳೇನೋ, ರಿಯಲಿ ಫಸ್ಟ್ ಡೌಟ್ ಬರ್ತಲ್ಲ. ಸೊ ಈ ಪುಸ್ತಕದ್ದು ಒಂದು 150 ಈ ಥರ ಒಂದು ಕ್ವಶನ್ ಸೆಟ್ ಮಾಡಿದೆ ನಾನು. ಆನ್ಲೈನ್ ವೆಬ್ಸೈಟ್ ChatGPT ಅಥವಾ AI software use ಮಾಡಿ ಈ ಪುಸ್ತಕದಿಂದ ಒಂದು 100 ಕ್ವಶನ್ಸ್ ನನಗೆ ಹಾಕ್ಕೊಡು ಅಂತ, ಅಬ್ಜೆಕ್ಟಿವ್ ಕ್ವಶನ್ಸ್. ಪ್ರತಿಯೊಂದು ಕರೆಕ್ಟ್ ಆನ್ಸರ್ ಹೇಳಿದ್ಲು ಅವಳು. ಮತ್ತೆ ಅದರಲ್ಲಿ ಕೆಲವೊಂದು ChatGPT ತಪ್ಪು ಮಾಡಿರೋದು ಕ್ವಶನ್ ಹೇಳ್ತಾ ಇದ್ದಾಳೆ, ಇಲ್ಲ ಅದು ಕ್ವಶನ್ ತಪ್ಪು ಹಾಕಿದೆ ಅದು, ಆಯ್ತಾ? ಸೊ ಅದು ನಾವು ಓದೋದು ಕಲ್ತಿದ್ದು ಬೇರೆ, ಇವಳು ಓದ್ತಾ ಇರೋದು ಬೇರೆ. ಅದು ವರ್ಡ್ಸ್ ಕಾನ್ಸೆಪ್ಟ್ಸ್ ನಾವು ಆ ಸ್ಪೆಲ್ಲಿಂಗಲ್ಲೇ ಸಿಕ್ಕಾಕೊಂಡಿರ್ತೀವಿ ಓದಬೇಕಾದ್ರೆ. ಸ್ಪೆಲ್ಲಿಂಗ್, ವರ್ಡ್, ಸೆಂಟೆನ್ಸ್, ಮೊದಲೇನಾಗಿತ್ತು ಇವತ್ತೇನಾಯಿತು.
ಈ ಸಿಟಿ ಜೀವನದೊಳಗೆ ಇದು ಒಂದು ಸಮಸ್ಯೆ ಸರ್. ಅಂದ್ರೆ ಈಗ ಒಂದು ಸಣ್ಣ ಮಗು ಒಂದು ಎರಡು ಹೆಜ್ಜೆ ಸ್ವಲ್ಪ ಓಡ್ಲತ್ತದಂದ್ರೂ ಏ ಹಳಗ್ ಹಳಗ್ ಓಡ್ಬೇಡ, ಈ ತರ ಭಯ ಪಡ್ಸೋದು ಅನ್ಸೋದು.
ಎಸ್ ಎಸ್
ಅಂದ್ರೆ ಮಕ್ಕಳಿಗೆ ಅದು ಚಿಕ್ಕ ವಯಸ್ಸಿನಾಗೆ ಅದು ಸ್ವಲ್ಪ ಏನೋ ಅದು ನಾ ಹೆಜ್ಜೆ ಇಟ್ರೆ ಬೀಳ್ತೀನೇನೋ ಒಂದು ಭಯದ ವಾತಾವರಣದೊಳಗೆ ಬೆಳ್ಕೊತ ಹೋಗ್ತದೆ.
ಹಾ ಎಸ್ ಎಸ್
ಈ ಪ್ರಕೃತಿ ನಡ್ಬರ್ಕ್ ಬೆಳೆಯೋದ್ರಿಂದ ಈಗ ಒಮ್ಮೆ ಅದು ಬಿದ್ರು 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 ಆಮೇಲೆ ಅದು 2-3 ದಿನದಾಗ ತಾನೇ ಆರಾಮಾಗಿ ಮುಂದಕ್ಕೆ ಹೋಗ್ತದೆ.
ಇಲ್ಲ, ಮಗು ಬೀಳ್ತದೆ, ಎದ್ದೇಳ್ತದೆ. ಅದ್ರೊಳಗೆ ಇನ್ಬಿಲ್ಟ್ ಮೆಕ್ಯಾನಿಸಮ್ ಅದ ಎದ್ದೇಳೋದು. ಮತ್ತೆ ಬಿದ್ದಿಲ್ಲ ಅಂದ್ರೆ ಗಟ್ಟಿ ಹೆಂಗಾಗ್ತದ ನೋಡಿ. ನಾಯಿ ಮರಿ ಒಂದು ಉದಾಹರಣೆ ತಗೊಳ್ರಿ. ನಾಯಿ ಮರಿ ಏನ್ ಮಾಡ್ತಾವ? ಆ ತಾಯಿ ಏನ್ ಮಾಡ್ತದ, ಮರಿ ಹಾಕಿದ ಮೇಲೂ ಅದು ಏನಿಲ್ಲ ಅಂದ್ರೆ ಒಂದು ಅರ್ಧ ದಿವ್ಸ ಊಟ ಮಾಡ್ಕೊಂಡು ಬರಕ್ ಹೋಗ್ತಾ ಇರ್ತದ. ಅದು ಅವಕ್ಕೆ ಹಾಲು ಕುಡಿಸ್ತದ, ಮತ್ತೆ ಅದು ಹೋಗಿ ಊಟ ಅದನ್ನು ಊಟ ಮಾಡ್ಬೇಕಲ್ಲ. ಅದು ಹೋದಾಗ ಇದಕ್ಕೆ ಯಾರು ಪ್ರೊಟೆಕ್ಷನೇ ಇಲ್ಲ ಅಲ್ಲಿ, ಆಯ್ತಾ? ಎರಡನೇದು, ಅವು ಬೆಳೀತಾ ಹೋದಂಗೆ ಆ ಮರಿಗಳು ಕೂಡ ಅವಕ್ಕೆ ಯಾವ ಕಡೆ ಹೋಗ್ಬೇಕು ಅನಿಸ್ತಾ ಆ ಕಡೆ ಎದ್ದೆದ್ದು ಓಡಾಡ್ತಿರ್ತಾವ. ಒಂದು ಕೆಳಗೆ ಬೀಳ್ತಾವ, ಒಂದು ಏನೋ ಆಕ್ಸಿಡೆಂಟ್ ಆಗ್ತದ, ಏನೇನೋ ಆಗ್ತಾ ಇರ್ತದ ಅದ್ರ ಜೊತೆ. ಅದು ಹಂಗಾಗಿನೇ ಕಲೀತದಲ್ಲ, ಯಾವ ಕಡೆ ಹೋದ್ರೆ ನೀರ್ ಸಿಗ್ತದ, ಯಾವ ಕಡೆ ಹೋದ್ರೆ ಊಟ ಸಿಗ್ತದ, ಯಾವ ಕಡೆ ಸೇಫ್ ಅದ, ಯಾವ ಕಡೆ ಮಲ್ಕೊಳಕ್ ಹೋಗ್ಬೇಕು, ತಿನ್ನಕ್ ಹೋಗ್ಬೇಕು ಅಂತ ಹೇಳಿ. ನೀವು ಇದು ಎಕ್ಸ್ಪ್ಲೋರ್ ಮಾಡಕ್ ಬಿಡಲ್ಲ ಮಗುಗಂದ್ರ, ಆಯ್ತಾ? ಅದು ಡಿಪೆಂಡೆಂಟ್ ಆಗಿನೇ ಬೆಳೀತಾ ಹೋಗ್ತದ. ಅದು ತಾನಾಗೆ ಹೋಗಿ ಕೆಲಸ ಮಾಡೋದು ಶಕ್ತಿ ಬರಂಗಿಲ್ಲ ಅದಕ್ಕೆ. ಮತ್ತು ಪೇರೆಂಟ್ಸ್ ಬೇಡ ಬೇಡ ಅನ್ನೋದು ಕಾರಣ ಏನಂದ್ರ, ಅಲ್ಲಿ ಸಿಟಿ ಒಳಗೆ ಇರೋ ಮನೆ ಸುತ್ತಮುತ್ತನೇ ಸೇಫ್ಟಿ ಇಲ್ಲ. ಮನೆಯಿಂದ ಹೊರಗೆ ಹೆಜ್ಜೆ ಇಟ್ಟ ತಕ್ಷಣ ರೋಡು, ಇಲ್ಲ ಇನ್ನೊಬ್ಬರ ಮನೆ, ಇಲ್ಲ ದೊಡ್ಡ ಗಟರು, ಆಯ್ತಾ, ಸೇಫ್ ಇಲ್ಲ ಅಲ್ಲಿ. ಇಲ್ಲ ಇನ್ನೊಬ್ಬರ ಪ್ರಾಪರ್ಟಿ, ಈಗ ಅಪಾರ್ಟ್ಮೆಂಟ್ ಅದಾವ, ಅಲ್ಲಿ ಬೇರೆ ಬೇರೆಯವ್ರದ್ದು ಕಾರ್ಗಳು, ಗಾಡಿಗಳು, ವಸ್ತುಗಳು ಇರ್ತವೆ, ಮಕ್ಕಳು ಹೋಗಿ ಏನೋ ಮಾಡ್ತಾರ ಅಂತ ಹೇಳಿ, ಆಯ್ತಾ? ಆಮೇಲೆ ಅದಷ್ಟೇ ಅಲ್ಲ, ಈ ಮಣ್ಣಿನ ಕಾಲಿಟ್ರು ಹೊಲ್ಸ್ ಮಾಡ್ಕೊಂಡು ಬರತಿ ಅಂತ ಹೇಳೋದು, ಮಣ್ಣಿಗೆ ಹೊಲ್ಸ್ ಅಂತ ಅನ್ನೋದು ಬಹಳ ಸಮಸ್ಯೆ ಅದಾವ್ರಿ ಇವೆಲ್ಲ. ಸಣ್ಣ ವಯಸ್ಸಲ್ಲೇ ಮಕ್ಕಳಿಗೆಲ್ಲ ಡಯಾಬಿಟಿಸ್ ಎಲ್ಲ ಬರ್ತಾ ಇದೆ. ಈ ನಮ್ಮ ಮಕ್ಕಳು, ನಾವು ಕುಶಾಲನಗರದಾಗಿದ್ದಾಗ ಇವಳು 2 ತಿಂಗಳಿದ್ದಾಗ ಕುಶಾಲನಗರ ಕರ್ಕೊಂಡು ಹೋಗಿದ್ವಿ ನಾವು. 2 ತಿಂಗಳಿದ್ದಾಗಿಂದೇ ನಾವು ಇವಳಿಗೆ ಗ್ರೌಂಡಿಗೆ ಕರ್ಕೊಂಡು ಹೋಗ್ತಿದ್ವಿ ಬೆಳಗ್ಗೆ ಸಾಯಂಕಾಲ, ಫುಲ್ ಸ್ವೆಟರ್ ಟೋಪಿ ಗೀಪಿ ಎಲ್ಲ ಹಾಕೊಂಡು. ಎಲ್ಲರೂ ಹೇಳೋರು, ಇದು ಏನು ಮಕ್ಕಳಿಗೆ ಇಷ್ಟು ಸಣ್ಣ ವಯಸ್ಸಿನಾಗ ಗ್ರೌಂಡಿಗೆ, ಅಲ್ಲಿ ಚಳಿ ಜಾಸ್ತಿ ಸ್ವಲ್ಪ, ಗ್ರೌಂಡಿಗೆ ಕರ್ಕೊಂಡ್ ಬರ್ತೀರಿ ಅಂತ. ಬಟ್ ನಮಗ್ ಗೊತ್ತಿತ್ತು, ನೋಡೋಣ ಏನಾದ್ರೂ ಆದ್ರೆ ನೋಡೋಣ, ಅಲ್ಲಿ ತನಕ ಯಾಕೆ ಹೆದರೋದು ಅಂತ. ಅವಳಿಗೂ ಹಂಗೆ. ಸೊ ಬಹಳ ಒಳ್ಳೆ ಇಮ್ಯುನಿಟಿ ಇದೆ ಅವ್ರದ್ದು, ಫಿಸಿಕಲಿ ಆಕ್ಟಿವ್ ಇದ್ದಾರೆ, ಆಯ್ತಾ? ಯಾವುದು ರೋಗ ಇಲ್ಲ, ಎಂಥದ್ದು ಸಮಸ್ಯೆ ಇಲ್ಲ, ಏನಾದ್ರೂ ಆದ್ರೆ ಕ್ವಿಕ್ಲಿ ರಿಕವರ್ ಆಗ್ತಾರೆ. ಬಹಳಷ್ಟು ವಿಷಯಗಳು ಭಯದಿಂದ ನಡೀತಾ ಇದೆ.
ಪ್ರೆಗ್ನೆನ್ಸಿ ಆದಾಗ ವಜ್ಜಿ ಎತ್ತಬಾರ್ದು, ಸ್ಟೆಪ್ಸ್ ಹತ್ತಬಾರ್ದು, ಹೆವಿ ಕೆಲಸ ಮಾಡಬಾರ್ದು ಅಂತ. ತಾಯಿ ಶರೀರ ಏನಾಗ್ತದೆ? ಕೂಸು ಬೆಳೀತಾ ಇದೆ. ಅದು ಕೂಸು ಬೆಳೆಯೋದಕ್ಕೆ ಅದಕ್ಕೆ ಏನೇನು ಶಕ್ತಿ ಬೇಕೋ ಅದು ತೊಳ್ತಾ ಇದೆ. ಎಲ್ಲಿಂದ ತೊಳ್ತಾ ಇದೆ? ತಾಯಿಯ ಶರೀರದಿಂದ. ಈಗ ತಾಯಿಗೆ ಏನು ಅಡ್ವೈಸು? ನೀನು ಕೇರ್ಫುಲ್ ಆಗಿರು, ವಜ್ಜಿ ಎತ್ತಬೇಡ, ಸ್ಟೆಪ್ಸ್ ಹತ್ತಬೇಡ, ಹೊರಗೆ ಓಡಾಡಬೇಡ, ಇಂಥದ್ದೆಲ್ಲ ಅಡ್ವೈಸ್. ಅವಳೇನಾಗ್ತಾಳೆ ಆ್ಯಕ್ಚುಲಿ, ಅವಳದು ಶಕ್ತಿ ಕಮ್ಮಿ ಆಗ್ತಾ ಹೋಗ್ತದೆ, ಲೇಜಿನೆಸ್, ವೀಕ್ನೆಸ್, ದಪ್ಪ ಆಗೋದು. ಈ ಕಾಮನ್ ಆಗಿದೆ ಪ್ರೆಗ್ನೆನ್ಸಿ ಅಂದರೆ ದಪ್ಪ ಅಂತ, ಎಲ್ಲರೂ ದಪ್ಪ ಆಗೋದು. ಸೊ ಡೆಲಿವರಿ ಟೈಮ್ ಬಂದಾಗ ತಾಯಿಗೆ ನಾರ್ಮಲ್ ಡೆಲಿವರಿಗೆ ಶಕ್ತಿನೇ ಇರೋದಿಲ್ಲ, ಸಿಸೇರಿಯನ್ ಆಯಿತಾ. ಅದಾದ ಮೇಲೆ ಕೂಡ ಎದೆ ಹಾಲು ಬರೋ ಸಮಸ್ಯೆ ಬಹಳ ಕಾಮನ್ ಆಗಿದೆ ಈಗ. ಮಗುಗೆ ಮತ್ತೆ ಸಣ್ಣದೇ ಇದ್ದಾಗ 1 ತಿಂಗಳು 2 ತಿಂಗಳು ಇದ್ದಾಗಲೇ ಮತ್ತೇನೋ ಇನ್ಫೆಕ್ಷನ್ಸ್, ಹಾಸ್ಪಿಟಲ್ ಅಡ್ಮಿಷನ್ಸ್, ಅದು ಇದು ಅಂಥದ್ದು ಏನು ಅವಶ್ಯಕ ಅಂತ ಆ ಅಡ್ವೈಸ್ ಅವಶ್ಯಕತೆನೇ ಇಲ್ಲ. ಪ್ರೆಗ್ನೆನ್ಸಿ ಪ್ರತಿಯೊಂದು ಹೆಣ್ಣು ಶರೀರದ ನೈಸರ್ಗಿಕ ಚಟುವಟಿಕೆ, ಅದಕ್ಕೆ ಯಾವುದು ಸ್ಪೆಷಲ್ ಇಂಟರ್ಫೆರೆನ್ಸ್ ಬೇಕಾಗಿಲ್ಲ. ಇಲ್ಲಿ ಒಂದು ಪಕ್ಕದ ತಾಂಡದಲ್ಲಿ ಕಳೆ ತೆಗೆಯಕ್ಕೆ ಬಂದವಳು ಕಳೆ ತೆಗಿತಾ ತೆಗಿತಾ ಅಲ್ಲಿ ಡೆಲಿವರಿ ಆಗಿ ಮನೆಗೆ ಹೋಗ್ತಾ ಮಗು ತಗೊಂಡು ಹೋಗ್ <laughs> ರಿಯಲಿ ಅದೇ ತರ ಇತ್ತು, ಕಾಮನ್ ಆಗಿತ್ತು. ಇಲ್ಲಿ ಕುರಿ ಮತ್ತೆ ಹಸು ಬಿಟ್ಟಿರ್ತಾರೆ, ಈ ತೊಗರಿ ರಾಶಿ ಆದ್ಮೇಲೆ ಫ್ರೀ ರೇಂಜ್ ಬಿಟ್ಟಿರ್ತಾರೆ, ಯಾರು ಇರಲ್ಲ ಅದ್ರ ಜೊತೆ. ನೂರಾರು ಹಸುಗಳು ಕೌಸ್ ಮೇಯ್ತಾ ಇರ್ತವೆ. ಅದ್ರಲ್ಲಿ ಒಂದು ಯಾವುದು ಸಾಯಂಕಾಲ ಮನೆಗೆ ಬಂದಿಲ್ಲ ಅಂತಂದ್ರೆ ಅದು ಕರು ಹಾಕಿರ್ಬೇಕು ಅಂತ ಅವ್ರು ಹುಡುಕ್ತಾ ಬರ್ತಾರೆ ಇಲ್ಲಿ. ಸೊ ಅದು ಓಡಾಡ್ಕೊಂಡಿದ್ರೆ, ಮೂವ್ಮೆಂಟ್ ಇದ್ರೇನೆ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಜಾಸ್ತಿ. ಮತ್ತೆ ಪ್ಲ್ಯಾಂಡ್ ಸಿಜೇರಿಯನ್ ಮಾಡ್ತಾ ಇದ್ದಾರೆ ಈಗ.
ಅದೇ ತಾರೀಕು, ಅದೇ ಡೇಟು, ಅದೇ ವಾರ.
ಪ್ರಾಜೆಕ್ಟ್ ಪ್ಲಾನ್ ಆಗಿದೆ, ಹೌಸ್ ರೆಂಟ್ ಅಗ್ರಿಮೆಂಟ್ ಪ್ಲಾನ್ ಆಗಿದೆ, ಎಲ್ಲ ಆಗಿದೆ, ಡೆಲಿವರಿನೂ <laughs> ಪ್ಲ್ಯಾನ್ ಆಗಬೇಕು. ನೋಡಿ, ಅದು 9 ತಿಂಗಳು 9 ದಿವಸ ಇರ್ಬೋದು, 9 ತಿಂಗಳು 1 ದಿವಸ ಇರ್ಬೋದು, ಇಲ್ಲ 8 ತಿಂಗಳು 25 ದಿವಸ ಇರ್ಬೋದು. ಅದು ಶರೀರದ ನಿರ್ಧಾರ ಆಗಿರ್ಬೇಕು. ಮಗು ಪರಿಪೂರ್ಣವಾಗಿ ಡೆವಲಪ್ ಆದಾಗ ಶರೀರ ಡೆಲಿವರಿ ಪ್ರೊಸೆಸ್ ಇನಿಷಿಯೇಟ್ ಮಾಡ್ತದೆ. ಅದು ನಾವು ಪ್ಲ್ಯಾನ್ ಮಾಡಿ ಮಾಡಕ್ ಹೋದಾಗ ಯಾವತ್ತಿಗೂ ಅದು ಅದಕ್ಕಿಂತ ಮುಂಚೆ ಮಾಡಿರ್ತೀವಿ ನಾವು. ಈ ಮನುಷ್ಯರಲ್ಲಿ 9 ತಿಂಗಳು ಡೆಲಿವರಿ ಅಂತ ಸ್ಟ್ಯಾಂಡರ್ಡ್ ಇದು. ಸೊ ಯಾವತ್ತಿಗೂ 9 ತಿಂಗಳು 5 ದಿವಸಕ್ಕೆ ಡೆಲಿವರಿ ಸಿಜೇರಿಯನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಲ್ಲ. ಬಟ್ ಆ ಒಂದು ಮಗುಗೆ ಒಂದು 5 ದಿವಸ ಹೆಚ್ಚಿಗೆ ಬೇಕಾಗ್ಬೋದು, ಗೊತ್ತಾಯ್ತಾ? ಸೊ ಅಂಥವ್ರಲ್ಲಿ ಅದು ಮಕ್ಕಳು ಸಿಜೇರಿಯನ್ ಪ್ಲ್ಯಾನ್ ಮಾಡಿ ಮಾಡಿದಾಗ ಮೊದಲನೇ ದೊಡ್ಡ ಸಮಸ್ಯೆ ಬರೋದು ಸುಮ್ಮನೆ ಆ ತಾಯಿಗೆ ಅದು ಸರ್ಜರಿಯಿಂದ ರಿಕವರ್ ಆಗಬೇಕು. ಅವಳು ಆ ಸರ್ಜರಿಯಿಂದ ರಿಕವರ್ ಆಗಬೇಕಾ ಇಲ್ಲ ಮಗುಗೆ ನೋಡ್ಕೋಬೇಕಾ? ಅವಾಗ ಅವಳ ಮಗುಗೆ ಅವಳದ ಅವಶ್ಯಕತೆ ಇರ್ತದೆ. ಮತ್ತೆ ಸರ್ಜರಿ ಆಗಿದ್ದಕ್ಕೆ ಅವಳ ಎದೆಗೆ ಹಾಲು ಬರೋದಿಲ್ಲ, ಅವಳದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತದೆ, ಇಲ್ಲ ಕಮ್ಮಿ ಬರ್ತದೆ, ಆಯ್ತಾ? ಮತ್ತೆ ನೆಕ್ಸ್ಟ್ ಟೈಮ್ ಪ್ರೆಗ್ನೆನ್ಸಿಯಲ್ಲಿ ಮತ್ತೆ ಪ್ರಾಬ್ಲಮ್, ಆಯ್ತಾ? ಅದು ಮತ್ತೆ ಸಿಸೇರಿಯನ್ನೇ ಆಗಬೇಕು, ಹೌದಲ್ಲ? ಹಿಂಗ ನಡೀತಾ ಇದೆ, ನಡೀತಾ ಇದೆ ಎಲ್ಲ.
ಮಕ್ಕಳ ಮೇಲೆ ದೊಡ್ಡವ್ರು ಆಗ್ತಾ ಆಗ್ತಾ ಈ ಸಿಸೇರಿಯನ್ ನಿಂತ ಏನ್ ಸಮಸ್ಯೆಗಳಾಗ್ಬೋದು?
ಅಂದ್ರೆ ತಾಯಿ ಸಿಸೇರಿಯನಿಂದ ಹುಟ್ಟಿರೋ ಮಕ್ಕಳಿಗೆ ಮಗು ನೈಸರ್ಗಿಕವಾಗಿ ಡೆಲಿವರಿ ಆದಾಗ ಮಗುವಿನಲ್ಲಿ ಮತ್ತೆ ತಾಯಿಯಲ್ಲಿ ಕೆಲವೊಂದು ಹಾರ್ಮೋನಲ್ ಚೇಂಜಸ್ ಆಗ್ತದೆ, ಆಯ್ತಾ? ಆ ಹಾರ್ಮೋನಲ್ ಚೇಂಜಸ್ ಆಗಿ ಉದಾಹರಣೆಗೆ ಮಗುವಿನಲ್ಲಿ ಉಸಿರಾಟ, ಅದು ಹೊಟ್ಟೆಯಲ್ಲಿದ್ದಾಗ ಉಸಿರಾಟ ಇರೋದಿಲ್ಲ, ಅದಕ್ಕೆ ಹೊರಗೆ ಬಂದ ತಕ್ಷಣ ಉಸಿರಾಟ ಶುರು ಆಗ್ತದೆ. ಸೊ ಸಿಸೇರಿಯನ್ ಮಾಡಿದಾಗ ಅದಕ್ಕೆ ಪ್ರೆಷರ್ ಹಾಕಿ ಉಸಿರಾಡಂಗೆ ಮಾಡ್ತಾರೆ, ಆಯ್ತಾ? ಎರಡನೇದು, ನ್ಯಾಚುರಲ್ ಡೆಲಿವರಿ ಆದಾಗ ಮಗು ಮತ್ತೆ ತಾಯಿಯ ಮಧ್ಯೆ ಒಂದು ಹಾರ್ಮೋನಲ್ ಕನೆಕ್ಷನ್ ಡೆವಲಪ್ ಆಗ್ತದೆ. ಸಿಸೇರಿಯನ್ನಲ್ಲಿ ಅದು ತಪ್ಪು ಹೋಗ್ತದೆ, ಆಯ್ತಾ? ಮತ್ತೆ ಲ್ಯಾಕ್ಟೇಷನ್ ಏನೇ ಟೈರ್ಡ್ ಆಗ್ಯಾರ?
ಹೆಂಗ್ ರೆಕಾರ್ಡ್ ಆಗಿರೋದು ನೋಡಿ.
ಸೊ ಅದು ಸಣ್ಣದಿದ್ದಾಗ ಮಗು ಲ್ಯಾಕ್ಟೇಷನ್ ಹಾಲಿನಲ್ಲಿ ಕೊರತೆ ಆಯಿತು, ಮತ್ತೆ ಸರ್ಜರಿ ಸಿಸೇರಿಯನ್ ಆದಾಗ ಇಂಜೆಕ್ಷನ್, ಆ್ಯಂಟಿಬಯೋಟಿಕ್, ಪೇನ್ ಕಿಲ್ಲರ್ಸ್ ಎಲ್ಲ ಕೊಡ್ತಾ ಇರ್ತಾರಲ್ಲ, ಅದ್ರದ್ದೆಲ್ಲ ಎಫೆಕ್ಟ್ ಆಗ್ತದೆ ಡೆಫಿನೆಟ್ಲಿ. ಆಮೇಲೆ ಅದೊಂದು ಮೈಂಡ್ ಸೆಟ್ ಇದೆ ನೋಡಿ, ಅದು ಹಾಸ್ಪಿಟಲ್ ಮೇಲೆ ಡಿಪೆಂಡ್ ಆಗೋದು ಪ್ರತಿಯೊಂದಕ್ಕೆ. ಸೊ ಮಗುವಿಗೆ ಡೆಫಿನೆಟ್ಲಿ ಮುಂದೆ ಕೆಲವೊಂದು ಸಮಸ್ಯೆಗಳು ಆಗೋ ಚಾನ್ಸ್.
ಹೈದರಾಬಾದ್.
ಹೈದರಾಬಾದ್ನಾಗ ನ್ಯಾಚುರಲ್ ಬರ್ತಿಂಗ್ ಸೆಂಟರ್ ಅಂತ ಮಾಡ್ಯಾರ. ಈ <clears throat> ಕೆಲವೊಬ್ಬರು ಡಾಕ್ಟರ್ಸ್ ಪ್ಲಸ್ ಮಿಡ್ ವೈಫ್ಸ್ ಅಂತ ಇರ್ತಾರಲ್ಲ, ದಾಯಿ. ದಾಯಿ, ನಿಮ್ ಕಡೆ ದಾಯಿ ಅಂತಾರ? ಈ ಊರಾಗ ಡೆಲಿವರಿ ಮಾಡಿಸ್ತಿದ್ರು ನೋಡ್ರಿ.
ಸೂಲ್ಗಿತ್ತಿ.
ಸೊ ಬಹಳ ಜನ ಅಲ್ಲಿ ಹೋಗ್ತಾ ಇರ್ತಾರ. ಈ 8ನೇ ತಿಂಗಳಿಗೆ ಅಲ್ಲಿ ಹೋದ್ರ ಅವರು ನ್ಯಾಚುರಲ್ ಬರ್ತಿಂಗ್ ಆಗುವಂಗ ಫುಲ್ ಗೈಡೆನ್ಸ್ ಕೊಡ್ತಾರ. ಇವನ್ ಅಲ್ಲಿ ಹೋಗಿ ಇದ್ಕೊಂಡು ಬರ್ತ್ ಮಾಡ್ಕೊಂಡು ಬರ್ಬೋದು.